ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಸೌಲನ ಪೌಲನಾಗಿ ಮಾಡಿದಾತ್ಮನೇ, ನನ್ನನ್ನು ಮಾರ್ಪಡಿಸಬಾ. ಪೇತ್ರನ ಬಂಡೆಯಾಗಿ ಮಾಡಿದಾತ್ಮನೇ, ನನ್ನನ್ನು ದೃಢಪಡಿಸಬಾ. ಸೌಲನ ಪೌಲನಾಗಿ ಮಾಡಿದಾತ್ಮನೇ, ನನ್ನನ್ನು ಮಾರ್ಪಡಿಸಬಾ. ಪೇತ್ರನ ಬಂಡೆಯಾಗಿ ಮಾಡಿದಾತ್ಮನೇ, ನನ್ನನ್ನು ದೃಢಪಡಿಸಬಾ. ಪೌಲನ ಪೇತ್ರನ ಬಲಪಡಿಸಿದ ಆತ್ಮರೇ, ನಮ್ಮನ್ನು ಬಲಪಡಿಸಬಾ, ನಮ್ಮನ್ನು ಅಭಿಷೇಕಿಸು. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು, ನಮಗೆ ಅದು ಪವಿತ್ರಾತ್ಮರ ಕಾರ್ಯಕಲಾಪಗಳು. ಹದಿನೈದನೇ ಅಧ್ಯಾಯ ವಚನ ಮೂವತ್ತಾರರಿಂದ ನಲವತ್ತ ಒಂದು, ಹದಿನೈದನೇ ಚಾಪ್ಟರ್ ಕ್ಲೋಸ್ ಆಗುತ್ತೆ. ದೇವರಿಗೆ ಸ್ತೋತ್ರವಾಗಲಿ. ಪ್ರೇಷಿತರ ಕಾರ್ಯಕಲಾಪಗಳು ಒಂದನೇ ಅಧ್ಯಾಯದಿಂದ ಹಿಡಿದು ಹದಿನೈದನೇ ಅಧ್ಯಾಯದವರೆಗೂ ಸತತವಾಗಿ ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ಈ ಜೀವಸ್ವರದಲ್ಲಿ ಬೈಬಲ್ ಸ್ಟಡಿಯನ್ನು ಮಾಡಲು ಕೃಪೆ ಕೊಟ್ಟ ದೇವರಿಗೂ, ನಮ್ಮನ್ನು ಮುನ್ನಡೆಸಿದ ಪರಿಶುದ್ಧಾತ್ಮರಿಗೂ, ಅದಕ್ಕೆ ಸಹಕರಿಸಿದ ಪ್ರಾರ್ಥಿಸಿದ ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು, ಪ್ರಾರ್ಥನಾ ಶುಭವನ್ನು ಕೋರುತ್ತೇನೆ. Thank you. ಮೂವತ್ತಾರರಿಂದ ನಲವತ್ತ ಒಂದರವರೆಗೆ ಪೌಲನ ಧರ್ಮ ಪರ್ಯಟನ, ಪೌಲ ಮತ್ತು ಬಾರ್ನಬರ ನಡುವೆ ಭಿನ್ನಾಭಿಪ್ರಾಯ. ಇದು ಈ ದಿನದ ಮೇನ್ ಸಬ್ಜೆಕ್ಟು. ಪೌಲ ಮತ್ತು ಬಾರ್ನಬರ ನಡುವೆ ಭಿನ್ನಾಭಿಪ್ರಾಯ. ಪೌಲ ಮತ್ತು ಬಾರ್ನಬರು ಎಷ್ಟು ಅನ್ಯೋನ್ಯವಾಗಿ ಐಕ್ಯತೆಯಲ್ಲಿ ಎಲ್ಲಿ ಹೋದರೂ ಒಟ್ಟಾಗಿಯೇ ಸುವಾರ್ತೆಯನ್ನ ಸಾರುತ್ತಿದ್ದರು. ಆದರೆ ಒಂದು ಸಮಯ ಬಂದಾಗ ಯಾವುದೋ ಒಂದು ವಿಷಯದ ನಿಮಿತ್ತ ಅವರಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಿ ಅವರು ಬೇರೆ ಬೇರೆಯಾಗುತ್ತಾರೆ. ಸೊ ಇದರಿಂದ ನಮಗೇನು ತಿಳಿಯುತ್ತದೆ ಅಂದರೆ, there is a divine connection and also divine disconnection. ದೈವಿಕವಾದ ಒಟ್ಟುಗೂಡಿಸುವಿಕೆ, ದೈವಿಕವಾದ ಬೇರ್ಪಡಿಸುವಿಕೆ ಅದು ಇರುತ್ತದೆ ನಮ್ಮ ಒಂದು ಸೇವಾ ಜೀವಿತದಲ್ಲಿ, ಕುಟುಂಬ ಜೀವಿತದಲ್ಲಿಯೂ ಸಹ. ಆದ ಕಾರಣ ಯಾವುದಕ್ಕಾಗಿಯೂ ನಾವು ಕಳವಳಗೊಳ್ಳದೆ ನಮ್ಮಲ್ಲಿ ವಿಶ್ವಾಸವನ್ನು ಹುಟ್ಟಿಸಿದ ಯೇಸುವನ್ನು ಗುರಿಯಾಗಿಟ್ಟುಕೊಂಡು ನಾವು ನಮ್ಮ ವಿಶ್ವಾಸದ ಹೋರಾಟವನ್ನು, ಆಧ್ಯಾತ್ಮಿಕ ಜೀವನವನ್ನು, ದೇವರ ಸೇವೆಯನ್ನು ನಾವು ಮುಂದುವರಿಸಲೇಬೇಕು. ಕಾರಣ ಯೇಸು ಹೇಳ್ತಾರೆ, ನನಗಿಂತ ಮಿಗಿಲಾಗಿ ನೀವು ಯಾರನ್ನು ಪ್ರೀತಿ ಮಾಡಬೇಡಿ. ಪ್ರೀತಿ ಮಾಡಬೇಡಿ ಅಂದ್ರೆ ಏನು? ಯಾವುದಕ್ಕೂ ಅಂಟಿಕೊಳ್ಳಬೇಡ ಅಂತ. ಅದಿಲ್ದಿದ್ರೆ ಆಗಲ್ಲ, ಅವ್ರಿಲ್ದಿದ್ರೆ ಆಗಲ್ಲ. ಸೊ ಯಾವುದೇ ವ್ಯಕ್ತಿಗಳಿಗೆ ನನಗಿಂತ ಮಿಗಿಲಾಗಿ ಗಂಡನನ್ನಾಗಲಿ ಹೆಂಡತಿಯನ್ನೇ ಆಗಲಿ ಪ್ರೀತಿಸುವವನು, ಮಗನನ್ನಾಗಲಿ ಮಗಳನ್ನಾಗಲಿ ಪ್ರೀತಿಸುವವನು, ಸ್ನೇಹಿತರನ್ನಾಗಲಿ ಸಂಬಂಧಿಕರನ್ನಾಗಲಿ ಪ್ರೀತಿಸುವವನು ನನ್ನವನಾಗಲು ಯೋಗ್ಯನಲ್ಲ. ಎಲ್ಲರೂ ಬೇಕು, ಎಲ್ಲಕ್ಕಿಂತ ಮಿಗಿಲಾಗಿ ಯೇಸು ನಮ್ಮ ಜೀವಿತದಲ್ಲಿ ಪ್ರಪ್ರಥಮವಾಗಿರಬೇಕು. Praise the Lord, hallelujah. So ಅನೇಕರು ನೋವನ್ನು ಅನುಭವಿಸುತ್ತಾರೆ. ಏನು ಡಿವೈನ್ ಡಿಸ್ಕನೆಕ್ಷನ್ ಆದಾಗ ನಮಗೆ ಅದು ಗೊತ್ತಿಲ್ಲ. ದೇವರ ಕರಗಳಲ್ಲಿ ನಾವಿದ್ದೇವೆ. ಪವಿತ್ರಾತ್ಮರು ನಮ್ಮನ್ನು ಮುನ್ನಡೆಸುತ್ತಾರೆ. ಪವಿತ್ರಾತ್ಮರ ಆಳ್ವಿಕೆಗೆ ನಮ್ಮ ಜೀವಿತವನ್ನು, ನಮ್ಮ ಸೇವಾ ಕಾರ್ಯವನ್ನು, ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ನಾವು ಒಪ್ಪಿಸಿಕೊಡಬೇಕಾಗಿದೆ. Praise the Lord, hallelujah. Okay, ಏನಾಯ್ತು ಅಂತ ನೋಡುವ. ಕೆಲವು ಕಾಲದ ನಂತರ ಪೌಲನು, ನಾವು ಪ್ರಭುವಿನ ವಾಕ್ಯವನ್ನು ಈಗಾಗಲೇ ಬೋಧಿಸಿದ ಪ್ರತಿಯೊಂದು ಪಟ್ಟಣಗಳಿಗೆ ಪುನಃ ಹೋಗೋಣ, ಅಲ್ಲಿ ನಮ್ಮ ಸಹೋದರರನ್ನು ಸಂದರ್ಶಿಸಿ ಅವರು ಹೇಗಿದ್ದಾರೆಂದು ನೋಡಿ ಬರೋಣ ಬಾ ಎಂದು ಬಾರ್ನಬನನ್ನು ಕರೆದನು. ಪೌಲ ಮತ್ತು ಬಾರ್ನಬ ಹೋಗಬೇಕಾಗಿತ್ತು. ನಾವು ಇದುವರೆಗೂ ಎಲ್ಲೆಲ್ಲಿ ಸುವಾರ್ತೆ ಸಾರಿದೆವು ಅಲ್ಲಿರುವ ಕುಟುಂಬಗಳನ್ನ, ದೇವ ಸಭೆಗಳನ್ನ ಸಂಧಿಸಿ ಅವರನ್ನ ಇನ್ನೂ ಹೆಚ್ಚು ಬಲಪಡಿಸೋಣ ಎಂಬುದಾಗಿ. ಮಾರ್ಕನೆಂದು ಹೆಸರುಗೊಂಡ ಯೋವಾನನನ್ನು ತಮ್ಮ ಸಂಗಡ ಕರೆದು ಕೊಂಡು ಹೋಗಬೇಕೆಂಬುದು ಬಾರ್ನಬನ ಇಷ್ಟ. ಬಾರ್ನಬನ ಇಷ್ಟ ಏನು? ನಾವಿಬ್ಬರು ಹೋಗ್ತಾ ಇದೀವಲ್ಲ, ನಮ್ಮೊಟ್ಟಿಗೆ ಮಾರ್ಕ ಎಂದು ಹೆಸರುಗೊಂಡ ಯೋವಾನ ಅವನು ನಮ್ಮ ಜೊತೆ ಬರಲಿ ಎಂದು ಬಾರ್ನಬನ ಇಷ್ಟ. ಆದರೆ ಪಾಂಪೀಲಿಯದಲ್ಲಿ ಇದ್ದಾಗ ಧರ್ಮ ಪ್ರಚಾರ ಕಾರ್ಯದಲ್ಲಿ ಸಹಕರಿಸದೆ ತಮ್ಮನ್ನು ಬಿಟ್ಟಗಲಿದ ಅವನನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುವುದು ಉಚಿತವಲ್ಲವೆಂದು ಪೌಲನ ಅಭಿಪ್ರಾಯ. ಬಾರ್ನಬ ಹೇಳ್ತಾನೆ, ಮಾರ್ಕನನ್ನ ನಮ್ಮೊಟ್ಟಿಗೆ ಕರೆದುಕೊಂಡು ಹೋಗೋಣ ಅಂತ. ಆದ್ರೆ ಪೌಲ ಹೇಳ್ತಾರೆ, ನೋಡು, ಪಾಂಪಿಲಿಯ ಅನ್ನುವ ಸ್ಥಳದಲ್ಲಿ ನಾವು ಸುವಾರ್ತೆಯನ್ನು ಸಾರಲು ಹೋದಾಗ ಇವನು ನಮಗೆ ಬೇಕಾದ ಸಹಾಯ ಮಾಡಲಿಲ್ಲ ಅಥವಾ ನಮ್ಮೊಟ್ಟಿಗೆ ಸಹಕರಿಸಲಿಲ್ಲ, ಅವನ ಇಷ್ಟದ ಪ್ರಕಾರ ನಡೆದುಕೊಂಡಿದ್ದ. ಆದ ಕಾರಣ ಅವನು ಈಗ ನಮ್ಮೊಟ್ಟಿಗೆ ಬರುವುದು ಬೇಡ. ಯಾಕಂದ್ರೆ ಒಮ್ಮನಸ್ಸಿಲ್ಲದಿದ್ದರೆ ಇಬ್ಬರು ಜೊತೆಯಾಗಿ ಪ್ರಯಾಣ ಮಾಡಲು ಹೇಗೆ ಸಾಧ್ಯ? ಯಾವುದೇ ಒಂದು ಕಾರ್ಯ ಮಾಡಬೇಕಾದರೆ ಅಲ್ಲಿ ಒಮ್ಮನಸ್ಸು, ಒಮ್ಮನಸ್ಸು ಅಂದರೇನು? ಸಹಕರಿಸುವ ಒಂದು ಕೃಪೆ. ಒಂದೇ ಮನಸ್ಸುಳ್ಳವರಾಗಿ ಒಂದೇ ಅಭಿಪ್ರಾಯದಲ್ಲಿ ಸಹಕರಿಸಿಕೊಂಡು ನಮ್ಮೊಟ್ಟಿಗೆ ಇರುವವರು ಬೇಕು ಎಂಬುದಾಗಿ.
ಮೋಶೆಗೆ ಹಂಚಲಾಗಿದ್ದ ಆತ್ಮರ ಶಕ್ತಿಯಲ್ಲಿ ಕಿಂಚಿತ್ತನ್ನು ತೆಗೆದುಕೊಂಡು ದೇವರು ಎಪ್ಪತ್ತು ಮಂದಿ ಜನರಿಗೆ ಹಂಚಿ ಅವರು ಪ್ರವಾದನೆ ಮಾಡಿದರು. ಯಾಕೆ ದೇವರಲ್ಲಿ ಅಭಿಷೇಕದ ಕಮ್ಮಿ ಆಗೋಗಿದ್ಯಾ? ದೇವರಲ್ಲಿ ಆತ್ಮರ ಶಕ್ತಿ ಖಾಲಿಯಾಗಿದೆಯಾ? ಹಾಗಲ್ಲ. ಮೋಶೆಗೆ ಈಗಾಗಲೇ ಕೊಡಲಾಗಿದ್ದ ಆತ್ಮಶಕ್ತಿಯಲ್ಲಿ ಕಿಂಚಿತ್ತನ್ನು ತೆಗೆದುಕೊಂಡು ಎಪ್ಪತ್ತು ಮಂದಿಗೆ ಹಂಚಿದರು. ಅದರ ಕಾರಣ ಏನು? ಈ ಎಪ್ಪತ್ತು ಮಂದಿ ಮೋಶೆಯಲ್ಲಿ ಕಾರ್ಯ ಮಾಡಿದ ಅದೇ ಆತ್ಮರ ಮನೋಭಾವ ಉಳ್ಳವರಾಗಿದ್ದು ಮೋಶೆಯೊಂದಿಗೆ ಸಹಕರಿಸಿ ಮೋಶೆಯ ಸೇವಾ ಕಾರ್ಯದಲ್ಲಿ ಜೊತೆಗೂಡಿ ಮುನ್ನಡೆಸಲ್ಪಡಬೇಕೆಂಬುದಾಗಿ. ಅವರಿಗೆ ಬೇರೆಯೇ ಆತ್ಮ ಕೊಟ್ಟಿದ್ದರೆ ಅಥವಾ ಬೇರೆಯದೇ ಒಂದು ಸ್ಪಿರಿಟ್, ಆ ಬೇರೆ ಸ್ಪಿರಿಟ್ ಅಂದ ತಕ್ಷಣ ಬೇರೆ ಆತ್ಮ ಅಂತ ತಿಳ್ಕೊಬೇಡಿ. ಪವಿತ್ರಾತ್ಮರ ಸಪ್ತ ಅಲ್ಲ ಗುಣಲಕ್ಷಣಗಳಿದೆ. ಯೆಶಾಯ ಹನ್ನೊಂದು ವಚನ ಎರಡರಲ್ಲಿ ಸಪ್ತ ಆತ್ಮಗಳು ಅಂತ ಪ್ರಕಟಣಾ ಗ್ರಂಥ ಮೂರನೇ ಅಧ್ಯಾಯದಲ್ಲಿ ಸಹ ನಾವು ನೋಡ್ತೇವೆ. ಓಕೆ, ಈಗ ಮೋಶೆಯೊಟ್ಟಿಗಿದ್ದಂಥ ಅದೇ ಅಭಿಷೇಕ ಎಪ್ಪತ್ತು ಮಂದಿಗೆ ಹಂಚಿದ ಕಾರಣ ಅವರು ಅದೇ ಮನೋಭಾವದಲ್ಲಿ ಮೋಶೆಗೆ ಸಹಕರಿಸಿದರು, ಕೋಆಪರೇಟ್ ಮಾಡ್ತಾ ಮೋಶೆಯೊಟ್ಟಿಗೆ ಆ ಸೇವಾ ಕಾರ್ಯದಲ್ಲಿ ಆತನನ್ನ ಬೆಂಬಲಿಸಿದರು. ಎಲಿಯನಲ್ಲಿದ್ದ ಅಭಿಷೇಕ ಎರಡು ಪಟ್ಟು ಎಲೀಷನಿಗೆ ಇಳಿದು ಬಂದಿತು ಅನ್ನುವ ರೀತಿಯಲ್ಲಿ ನಾವು ನೋಡ್ತೀವಿ, ಹೌದಲ್ವಾ? ಸೊ ಆ ಮೀನಿಂಗ್ ಅಲ್ಲಿ ಇಲ್ಲಿ ಒಮ್ಮನಸ್ಸಿನಿಂದ ಇರುವವರು ಜೊತೆಯಾಗಿ ಪ್ರಯಾಣ ಮಾಡಲು ಸಾಧ್ಯ. ಪೌಲ ಮತ್ತು ಬಾರ್ನಬರಲ್ಲಿ ಆ ಒಮ್ಮನಸ್ಸಿತ್ತು. ಯಾವಾಗ ಮಾರ್ಕ ಅವರಿಗೆ ಸರಿಯಾದ ಸಹಕಾರ ತೋರಲಿಲ್ಲವೋ ಪೌಲ ಹೇಳ್ತಾನೆ, ಅವನು ನಮ್ಮ ಜೊತೆ ಬೇಡ ಎನ್ನುವುದಾಗಿ. ಅಲ್ಲಿ ಇವರಿಬ್ಬರಿಗೆ ಭಿನ್ನಾಭಿಪ್ರಾಯ ಉಂಟಾಯಿತು. ಆದರೆ ಆ ಕ್ಷಣಕ್ಕೆ ನೋವಾಗಿರ್ಬೋದು. ಇವಾಗ ಅನೇಕರು ನಿಮ್ಮೊಟ್ಟಿಗೆ ಒಳ್ಳೆ ಫ್ರೆಂಡ್ಸ್ ಆಗಿದ್ದ ವ್ಯಕ್ತಿಗಳಿರ್ಬೋದು. ಏನೋ ಒಂದು ಭಿನ್ನಾಭಿಪ್ರಾಯ ಬಂದಾಗ ಫ್ರೆಂಡ್ ನಿಮ್ಮಿಂದ ದೂರ ಆಗಿರ್ಬೋದು, ಅಥವಾ ನೀವು ಯಾವುದೋ ದೇವಸೇವಕರೊಟ್ಟಿಗೆ ಕಾರ್ಯ ಮಾಡ್ತಾ ಇದ್ದಿರ್ಬೋದು. ಏನೋ ಒಂದು ಭಿನ್ನಾಭಿಪ್ರಾಯ ಬಂದಾಗ ಅದು ದೂರ ಆಗಿರ್ಬೋದು. ತೊಂದರೆ ಇಲ್ಲ, ಆಗುವುದೆಲ್ಲ ಒಳಿತಿಗಾಗಿಯೇ. ಏನ್ ಹೇಳಿ? ಆಗುವುದೆಲ್ಲ ಒಳ್ಳೆಯದಕ್ಕಾಗಿಯೇ. ರೋಮ ಎಂಟು ಇಪ್ಪತ್ತೆಂಟು, ದೇವರನ್ನ ಪ್ರೀತಿಸುವವರಿಗೆ, ದೇವರ ಚಿತ್ತದ ಮೇರೆಗೆ ಕರೆಯಲ್ಪಟ್ಟ ನಮಗೆ ಆಗುವುದೆಲ್ಲವೂ ಒಳ್ಳೆಯದಕ್ಕಾಗಿಯೇ. ಆ, ಜಲದಿಂದ ಜಲವನ್ನ ದೇವರು ಬೇರ್ಪಡಿಸಿದರು. ನೋಡಿ, ಸಮುದ್ರ, ಇಡೀ ಸ್ಥಳ ಭೂಮಿ ಸಮುದ್ರದಿಂದ ಆವರಿಸಲ್ಪಟ್ಟಿತ್ತು. ಜಲದಿಂದ ಜಲವನ್ನ ಬೇರ್ಪಡಿಸಿ ಒಂದು ಜಲವನ್ನ ಆಕಾಶದ ಗುಮ್ಮಟವಾಗಿ ಮಾರ್ ಮಾಡಿದರು. ಮತ್ತೊಂದು ಜಲ ಭೂಮಿಯಲ್ಲಿ ಸಮುದ್ರವಾಗಿ ಮಾರ್ಪಾಡಾಯಿತು. This is the ಬೇರ್ಪಡಿಸುವಿಕೆ. ತೊಂದರೆ ಇಲ್ಲ.
ಅವರಿಲ್ಲ ಅಂದ್ರೆ ನಾನು ಮಾಡೋಕ್ಕಾಗಲ್ಲ, ಅವರಿಲ್ಲ ಅಂದ್ರೆ ನಾನು ಬದುಕಕ್ಕಾಗಲ್ಲ. ನೋ. ಅನೇಕ ಸ್ಕೂಲ್ಗೆ ಹೋಗುವ ಮಕ್ಕಳು, ಕಾಲೇಜ್ಗೆ ಹೋಗುವ ಮಕ್ಕಳು, ಅಯ್ಯೋ ನನ್ನ ಫ್ರೆಂಡ್ ಸ್ಕೂಲ್ಗೆ ಬರಲ್ಲ, ನಾನು ಸ್ಕೂಲ್ಗೆ ಹೋಗೋದಿಲ್ಲ, ಅಥವಾ ನನ್ನ ಫ್ರೆಂಡ್ ಕಾಲೇಜ್ ಬಿಟ್ಟು ಬೇರೆ ಕಾಲೇಜಿಗೆ ಸೇರ್ಕೊಂಡಿದ್ದಾಳೆ, ನನಗೆ ಈ ಕಾಲೇಜ್ ಇಷ್ಟ ಇಲ್ಲ. ಅಥವಾ ದೇವ ಸೇವೆ ಮಾಡುವ ಟೀಮ್ಗಳು, ಕುಟುಂಬಗಳು, ನೆರೆಹೊರೆಯವರು, ಪಕ್ಕದ ಮನೆಯವರು ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು, ಅವರೆಲ್ಲ ಹೋಗ್ತಾರೋ ಅದೇ ಏರಿಯಾಗೆ ನಾವು ಹೋಗ್ಬೇಕು. ಇದು ಅವರಿಗೆ ನಾವು ಅಂಟ್ಕೊಳ್ಳೋದು, ಸೋಲ್ ಟೈ ಅಂತೀವಿ, ಅದು ಬಹಳ ಡೇಂಜರಸ್ ಒಂದು ವಿಧದಲ್ಲಿ. ಅದೇ ಸೋಲ್ ಟೈ ಆಧ್ಯಾತ್ಮಿಕವಾಗಿದ್ದರೆ ಅದು ಉಪಯೋಗವ ಉಪಯುಕ್ತವಾದದ್ದು, ಉತ್ತಮವಾದದ್ದು. ಸೊ ನಮ್ಮ ಆತ್ಮ ಯಾರೊಟ್ಟಿಗೂ ಟೈ ಮಾಡ್ಕೋಬಾರ್ದು, ಟೈಅಪ್ ಮಾಡ್ಕೋಬಾರ್ದು. ಯೇಸುವಿನೊಟ್ಟಿಗೆ, ಪವಿತ್ರಾತ್ಮರೊಟ್ಟಿಗೆ ಟೈಅಪ್ ಮಾಡಿರ್ಬೇಕು. ದೇವರು ಕೊಡುವ ದೇವ ಸೇವಕರೊಟ್ಟಿಗೆ ಟೈಅಪ್ ಮಾಡಿ ನಾವು ಹೋಗ್ತಾ ಇರಬೇಕು. Praise the Lord, hallelujah, hallelujah. ಪೌಲ ಮತ್ತು ಬಾರ್ನಬ ಭಿನ್ನಾಭಿಪ್ರಾಯ ಬಂದಾಗ ಬೇರ್ಪಟ್ಟರು. ಪೌಲ ಒಂದು ಕಡೆ ಸೇವೆಗೆ ಹೋದ, ಸೀಲ ಆತ ಮತ್ತೊಂದು ಕಡೆಗೆ, ಬಾರ್ನಬ ಮತ್ತೊಂದು ಕಡೆಗೆ ಸೇವೆಗೆ ಹೋದ. ಇದು ದೇವರ ಚಿತ್ತ ಇರ್ಬೋದು. ನೀವಿಬ್ರು ಒಟ್ಟಿಗೆ ಒಂದೇ ಕಡೆ ಯಾಕಿದ್ದೀರಾ? ಒಬ್ರು ಅಲ್ಲಿ ಹೋಗಿ ಒಬ್ರು ಇಲ್ಲಿ ಹೋಗಿ ಇನ್ನೂ ಸುವಾರ್ತೆ ಸಾರಲ್ಪಡಲಿ ಅಂತ, ಹೌದಲ್ವಾ? ದೇವರಲ್ಲಿ ವಿಶ್ವಾಸವಿಡುವವನಿಗೆ, ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ಮುನ್ನಡೆಸಲ್ಪಡುವವರಿಗೆ ಯಾವುದು ನೋವಾಗಿ, ಕಹಿಯಾಗಿ, ಕೋಪವಾಗಿ ಮಾರ್ಪಡುವುದಿಲ್ಲ. ಎಲ್ಲವೂ ದೇವರ ಚಿತ್ತ, ಒಳ್ಳೆಯದೇ ಎಂದು ನಮ್ಮನ್ನು ಕರೆದ ದೇವರನ್ನು ಗುರಿಯಾಗಿಟ್ಟುಕೊಂಡು ತಮ್ಮ ವಿಶ್ವಾಸದ ಹೋರಾಟವನ್ನ, ಆಧ್ಯಾತ್ಮಿಕ ಜೀವನವನ್ನ, ಸೇವಾ ಕಾರ್ಯಗಳನ್ನು ನಾವು ಮುಂದುವರಿಸಿಕೊಂಡು ಹೋಗಲು ಪವಿತ್ರಾತ್ಮರು ನಮ್ಮನ್ನು ಬಲಪಡಿಸುವವರಾಗಿದ್ದಾರೆ. Praise the Lord. Okay, ಹೀಗೆ ಇವರಿಬ್ಬರಲ್ಲಿ ತೀವ್ರ ವಾಗ್ವಾದ ಉಂಟಾಯಿತು. ಒಬ್ಬರನ್ನೊಬ್ಬರು ಬಿಟ್ಟು ಅಗಲಬೇಕಾಯಿತು. ಬಾರ್ನಬನು ಮಾರ್ಕನನ್ನು ಕರೆದುಕೊಂಡು ಸೈಪ್ರಸ್ ದ್ವೀಪಕ್ಕೆ ನೌಕಾಯಾನ ಮಾಡಿದನು. ಪೌಲನು ಸೀಲನನ್ನು ಆರಿಸಿಕೊಂಡು ಅವನೊಡನೆ ತೆರಳಿದನು. ಸಹೋದರರು ಅವನನ್ನು ಪ್ರಭುವಿನ ಕೃಪಾಶ್ರಯಕ್ಕೆ ಒಪ್ಪಿಸಿ ಕಳುಹಿಸಿಕೊಟ್ಟರು. ಪ್ರಭುವಿನ ಕೃಪೆಯ ಆಶ್ರಯ, ಪ್ರಭುವಿನ ಪರಾಕ್ರಮವಾದ ಹಸ್ತ, ಪ್ರಭುವಿನ ಮಾರ್ಗದರ್ಶನ ನಿಮ್ಮನ್ನು ಮುನ್ನಡೆಸಲಿ ಎಂದು ಸಭೆ ಅವರನ್ನು ಪ್ರಾರ್ಥನೆ ಮಾಡಿ ಕಳುಹಿಸಿಕೊಟ್ಟರು. ಯಾರಿದ್ರೂ ಯಾರಿಲ್ಲ ಅಂದ್ರೂ ಸೇವಾ ಕಾರ್ಯ ಮಾತ್ರ ನಿಂತು ಹೋಗಬಾರದು. ಅವರು ಸಿರಿಯಾ ಮತ್ತು ಸಿಲಿಸಿಯಗಳನ್ನು ಹಾದು ಹೋಗುತ್ತಾ ಅಲ್ಲಿದ್ದ ಕ್ರೈಸ್ತ ಸಭೆಗಳನ್ನು ದೃಢಪಡಿಸುತ್ತಾ ಪ್ರಯಾಣ ಬೆಳೆಸಿದರು. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಜಲದಿಂದ ಜಲವನ್ನ ದೇವರು ಬೇರ್ಪಡಿಸಿದರು. ಕತ್ತಲೆಯಿಂದ ಬೆಳಕು ಉಂಟಾಗಲಿ ಎಂದು ಕತ್ತಲೆಯನ್ನ ಬೇರ್ಪಡಿಸಿ ಬೆಳಕು, ಪ್ರಕಾಶಮಯವಾದ ಬೆಳಕನ್ನು ಉಂಟು ಮಾಡಿದರು.
ದೈವಿಕ ಜೋಡಿಸಲ್ಪಡುವಿಕೆ ಅಥವಾ ಡಿವೈನ್ ಕನೆಕ್ಷನ್, ಅದನ್ನು ನಾವೆಂದಿಗೂ ಮಿಸ್ ಮಾಡಿಕೊಳ್ಳಬಾರದು. ಕತ್ತೆಗಳನ್ನು ಮೇ ಮೇಯಿಸುತ್ತಿದ್ದ, ಕತ್ತೆಗಳನ್ನು ಕಳೆದು ಹೋಗಿದ್ದ ಕತ್ತೆಗಳನ್ನು ಹುಡುಕಿಕೊಂಡು ಬಂದ ಸೌಲನಿಗೆ ಸ್ನೇಹಿತ ಹೇಳಿದ, ಇಲ್ಲಿ ಒಬ್ಬ ದಾರ್ಶನಿಕರಿದ್ದಾರೆ, ಅವರ ಬಳಿ ಹೋಗಿ ವಿಚಾರಿಸೋಣ ಬಾ ಎಂದು. That is the right time, right person. ಅವರು ಪವಿತ್ರಾತ್ಮರ ಮೂಲಕ ಆ ಸ್ನೇಹಿತ ಸರಿಯಾದ ರೀತಿಯಲ್ಲಿ ಮುನ್ನಡೆಸಿದ ಕಾರಣ ಸೌಲನು ಸಮುವೇಲನನ್ನು ಸಂಧಿಸಿದನು. ಸೌಲನಿಗಾಗಿ ಸಮುವೇಲ ಕಾದಿದ್ದನು. ಅವರಿಬ್ಬರ ಸಂಧಿಸುವಿಕೆ, ಅವರಿಬ್ಬರ ಒಂದು ಭೇಟಿ ಸೌಲನ ಜೀವಿತವನ್ನೇ ಬದಲಾಯಿಸಿತು. ಸ ಕತ್ತೆಗಳನ್ನು ಮೇಯಿಸುತ್ತಿದ್ದ ಸೌಲ ಇಸ್ರಾಯೇಲರಿಗೆ ಅರಸನಾಗಿ ನೇಮಕ ಮಾಡಲ್ಪಟ್ಟ. ಮೋಶೆಯನ್ನ ಕರೆದ ದೇವರು, ನೀನು ಹೋಗು, ನಿನ್ನನ್ನು ಎದುರುಗೊಳ್ಳಲು ಆರೋನ ಬರುತ್ತಾನೆ, ಅವನು ನಿನ್ನ ಜೊತೆ ಇದ್ದು ಮಾಡಬೇಕಾದ ಕಾರ್ಯವನ್ನು ಮಾಡುತ್ತಾನೆ. ಮೋಶೆ ಮತ್ತು ಆರೋನನ ಒಂದು ಸಂಧಿಸುವಿಕೆ ಅವರ ಸೇವಾ ಕಾರ್ಯದಲ್ಲಿ ಮೋಶೆಯನ್ನು ಇನ್ನೂ ಹೆಚ್ಚು ಬಲಪಡಿಸಿ, ದೃಢಪಡಿಸಿ, ಗಟ್ಟಿಯಾಗಿ ಅವರನ್ನು ಮುನ್ನಡೆಸಲು ಸಹಾಯವಾಯಿತು. There is a divine connection ಇವುಗಳು. ಅದೇ ರೀತಿಯಲ್ಲಿ ಪ್ರೇಷಿತರು ಚದುರಿಸಲ್ಪಟ್ಟಾಗ, ಒಟ್ಟಾಗಿದ್ದ ಪ್ರೇಷಿತರು ಹಿಂಸೆ ಬಾಧೆಗಳ ನಿಮಿತ್ತ ಚದುರಿಸಲ್ಪಟ್ಟಾಗ ಹೋದ ಕಡೆಯಲ್ಲೆಲ್ಲ ಸುವಾರ್ತೆಯನ್ನು ಸಾರಲು ಅವರಿಗೆ ದೇವರು ಅನುಕೂಲವಾದ ಅವಕಾಶದ ಬಾಗಿಲುಗಳನ್ನು ತೆರೆದುಕೊಟ್ಟರು. ಪೌಲ ಮತ್ತು ಬಾರ್ನಬ ಒಟ್ಟಾಗಿ ಸೇವೆ ಮಾಡುತ್ತಿದ್ದರೂ ಸಹ ಒಂದು ಸಮಯದಲ್ಲಿ ಅವರು ಬೇರ್ಪಟ್ಟು ತಮ್ಮದೇ ಆದ ಸೇವಾ ಕಾರ್ಯವನ್ನು ಮುಂದುವರಿಸಲು ಪವಿತ್ರಾತ್ಮರು ಅವರನ್ನು ಮುನ್ನಡೆಸಿದರು. ದೇವರಿಗಿಂತ ಮಿಗಿಲಾಗಿ, ಯೇಸುವಿಗಿಂತ ಮಿಗಿಲಾಗಿ ನಾವು ಯಾರನ್ನು ಪ್ರೀತಿಸದೆ, ಯಾರ ಒಂದು ಋಣಕ್ಕೂ ತುತ್ತಾಗದೆ, ದೇವರ ಕೃಪಾಹಸ್ತಕ್ಕೆ, ಕೃಪಾಶ್ರಯಕ್ಕೆ ಸಭೆ ಹೇಗೆ ಪೌಲ ಮತ್ತು ಸೀಲನನ್ನ ದೇವರ ಕೃಪಾಶ್ರಯಕ್ಕೆ ಒಪ್ಪಿಸಿಕೊಟ್ಟು ಕಳುಹಿಸಿಕೊಟ್ಟರೋ, ದೇವರ ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ನಮ್ಮ ಕುಟುಂಬ ಜೀವನ, ಸೇವಾ ಕಾರ್ಯ, ಕೆಲಸ ಕಾರ್ಯಗಳು ಎಲ್ಲವೂ ಮುನ್ನಡೆಸಲ್ಪಡುವಂತೆ ಪರಿಶುದ್ಧಾತ್ಮರು ನಮ್ಮ ಜೀವ ಜೀವಾಳ ಮಾರ್ಗದರ್ಶಕರಾಗಿ ಮುನ್ನಡೆಸಲ್ಪಡಲಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.